Hi friends, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಆ್ಯಕ್ಚುಲಿ ಈ ವ್ಲಾಗ್ ಏನು ಅಂದರೆ, ನಮ್ಮೂರಲ್ಲಿ dasara ಹಬ್ಬನ ಹೇಗೆ ಮಾಡ್ತೀವಿ ಆ್ಯಂಡ್ ನಮ್ಮ ಮನೆಯಲ್ಲಿ ನಾವು ಹೇಗೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತೀವಿ. ಆ್ಯಕ್ಚುಲಿ ಆ dasara ಹಬ್ಬ ದಿನವೇ ನಾವು ನಮ್ಮ ತಾತ, ನಮ್ಮ ಅತ್ತೆ, ನಮ್ಮ ಅಜ್ಜಿಯವರಿಗೆ ನಾವು ಎಡೆ ಇಕ್ಕೋದು. ಒಬ್ಬೊಬ್ಬರು ಗೌರಿ ಹಬ್ಬದಲ್ಲೂ ಇಡ್ತಾರೆ. ಆ್ಯಕ್ಚುಲಿ ನಾವು ಬಂದು dasara ಹಬ್ಬದಲ್ಲಿ ಮಾಡ್ತೀವಿ. ನಮ್ಮ ಪಪ್ಪ ಅವರು ಫಸ್ಟೇ ಹೋಗಿರ್ತಾರೆ, ಸೊ ಕ್ಲೀನಿಂಗು ಎಲ್ಲ ಸೊ ಅವ್ರದ್ದು. ನಾವು ಹಬ್ಬದ ಹಿಂದಿನ ದಿವಸ ಹೋಗ್ತೀವಿ. ಸೊ ಎಲ್ಲ ಆದಮೇಲೆ ಸೊ ನಾವು ವಿಜಯದಶಮಿ ಹಬ್ಬದ ದಿವಸ ನಾವು ಮಾರ್ನಿಂಗೇ ಬೇಗ ಎದ್ದೇಳಬೇಕು. ಏನಕ್ಕಂದರೆ ಮನೇಲಿ ಕೆಲಸ ಮಾಡ್ಕೋಬೇಕು, ನಾವು ರೆಡಿ ಆಗಬೇಕು ಆ್ಯಂಡ್ ಹೊಸ್ನೀರು ತರಕ್ಕೆ ಹೋಗ್ಬೇಕು. ಮನೇಲಿ ನಾವು ಅಡುಗೆ ಮಾಡಬೇಕು ಅಂದರೆ ನಾವು ಹೊಸ್ನೀರು ತಂದರೆ ಸೊ ನಾವು ಅಡುಗೆ ಮಾಡ್ಕೋಬೇಕು. ಸೊ ಟೆಂಪಲ್ಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಸೊ ಹೊಸ್ನೀರು ತಂದು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊತ ನಮ್ಮಮ್ಮ ಅವರು ಬಂದು ಉಪವಾಸ ಇರ್ತಾರೆ. ಸೊ ಮನೇಲಿ ಅದೇ ಅಜ್ಜಿ ಮತ್ತು ತಾತ ಅವರಿಗೆ ಎಡೆ ಇಡೋ ತನಕ ಸೊ ಅವರೇನು ಊಟ ಮಾಡಲ್ಲ. ನಾವು ಗೊತ್ತಲ್ಲ, ನಮ್ಮಂತೂ ಅಷ್ಟು ಇಟ್ಕೊ ಸೊ ನಾವು ಊಟ ಮಾಡ್ತೀವಿ. ಸೊ ನಮ್ಮಮ್ಮ ಅವರು ಮಾತ್ರ. ಆ್ಯಂಡ್ ಎಲ್ಲರೂ ಫ್ಯಾಮಿಲೀಸ್ ಎಲ್ಲ ಬಂದಿದ್ದರು ಹಬ್ಬಕ್ಕೆ. ಸೊ ನಮ್ಮ ಅಕ್ಕ, ನಮ್ಮ ತಂಗಿರೆಲ್ಲ ಅವರೆಲ್ಲ ಸೇರಿ ಅಡುಗೆ ಎಲ್ಲ ಮಾಡಿ ಹಬ್ಬದ ದಿನ ಮಾತ್ರ ಎಲ್ಲರೂ ಸೇರ್ತೀವಿ ನಾವು. ನಮ್ಮೂರಿಗೆ ಎಲ್ಲರೂ ಬರ್ತಾರೆ. ಯಾಕಂದರೆ ನಮ್ಮ ಹಳ್ಳೀಲಿ ಅದೇ ಹಬ್ಬನ ನಾವು ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಅದಕ್ಕೆ ಮತ್ತು ನೈಟ್ ಟೈಮು ಪಟಾಕಿ ಮೆರವಣಿಗೆ ಅದು ತುಂಬ ಮಸ್ತಾಗಿರುತ್ತೆ. ಆ್ಯಂಡ್ ಅದನ್ನು ನಾನು ಶಾರ್ಟಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಪಾಪು ಇರೋ ಕಾರಣಕ್ಕೆ ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ ಜಾಸ್ತಿ. ಸೊ ಹಬ್ಬದಲ್ಲಂತೂ ನಾವಂತೂ ತುಂಬ ಎಂಜಾಯ್ ಮಾಡಿದ್ದೀವಿ. ನಮ್ಮಕ್ಕಿಂತ ನನ್ನ ಪುಟಾಣಿ ಎಂಜಾಯ್ ಮಾಡಿದ್ದಾನೆ ಹಬ್ಬದಲ್ಲಿ. ಏಕೆಂದರೆ ಮೆರವಣಿಗೆಯಲ್ಲಿ ಮೆರವಣಿಗೆ ಇರುತ್ತೆ ಅಲ್ವಾ, ಸೊ ಜನರೆಲ್ಲ ಕುಣಿತಾರೆ. ಸೊ ಅದನ್ನ ನೋಡಿ ತುಂಬ ಎಕ್ಸೈಟ್ ಆಗಿ ಇರ್ತಾನೆ ಅವನು. ಆ್ಯಂಡ್ ನಾವಂತೂ ತುಂಬ ಖುಷಿಯಾಗಿದ್ದೀವಿ. ಸೊ ಅವನಿಗಿದೆ ಫಸ್ಟ್ dasara ಅವನಿಗೆ. ಆ್ಯಂಡ್ ಆ್ಯಕ್ಚುಲಿ ನಮ್ಮ ಮನೆ ಬಂದು ದೊಡ್ಡ ಕುಟುಂಬ. ಸೊ ಒಂದು ಫಂಕ್ಷನ್ ಆಗಿದೆ ಅಂದರೆ ಎಲ್ಲರೂ ಬರ್ತಾರೆ ಆ್ಯಂಡ್ ನಾವು ಕೂಡ ಹೋಗ್ತೀವಿ, ಅವರು ಕೂಡ ಬರ್ತಾರೆ. ಸೊ ಹಾಗಾಗಿ ನಮ್ದು ಹಳ್ಳಿ ಮನೆ ಆದರೂ ಕೂಡ ಮನೆ ದೊಡ್ಡದಿದೆ. ಸೊ ಎಲ್ಲರೂ ಬಂದರೂ ಕೂಡ ಜಾಗ ಸಾಕಾಗುತ್ತೆ. ಆ್ಯಂಡ್ ಅಡುಗೆ ಮಾಡಬೇಕಂತೂ ತುಂಬ ಮಜಾ ಇತ್ತು. ಯಾಕಂದರೆ ಮಾತಾಡ್ಕೊತ, ಆ್ಯಕ್ಚುಲಿ ನಾನಂತೂ ಏನೂ ಮಾಡಿಲ್ಲ, ಯಾಕಂದರೆ ನಾನ್ ವೆಜ್ ಐಟಮ್ಸು ಅಲ್ವಾ, ಸೊ ನಂಗಷ್ಟು ಬರೋಲ್ಲ. ಎಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತಿರು ಸೊ ಅಡುಗೆ ಅಂತೂ ಮಾಡಿದ್ದು ಎಲ್ಲ ಪ್ರತಿಯೊಂದು ಒಂದು ಫೈವ್ ಒಂದು ಸೆವೆನ್ ಐಟಮ್ಸ್ನ ಅಡುಗೆನ ಮಾಡಿದ್ವಿ. ಸೊ ಯಾಕಂದರೆ ನಾವು ಎಡೆ ಇಡಬೇಕು ನಮ್ಮ ತಾತ ನಮ್ಮ ಅಜ್ಜಿ ಅವರಿಗೆ. ಸೊ ಅದಕ್ಕೆ ಸೊ ಈ ವಿಡಿಯೋ ನೋಡಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.
押上行きが参ります。白線の内側でお待ちください。電車とホームの間に広く空いているところがありますので、足元にご注意ください。永田町、永田町です。足元にご注意ください。山武線、有楽町線、中央線、丸の内線はお乗り換えです。